ಹಿಂದೂ ಅಜೆಂಡಾವನ್ನ ಬಿತ್ತಿ ಪರ್ಸನಲ್ ಲೈಫ್ ಅನ್ನ ಅದ್ಧೂರಿ ಮಾಡ್ಕೊಳ್ಳೋದೇ ನಿಮ್ಮ ಒಂದು ಪ್ಲಾನ್?
ನೆವರ್. ನನ್ನಷ್ಟು ಚೆನ್ನಾಗಿ ದೇವರ ಗೀತೆಗಳನ್ನ ಹಾಡೋರು, ನನ್ನಷ್ಟು ಚೆನ್ನಾಗಿ ದೇವಸ್ಥಾನಗಳನ್ನ ಸುತ್ತಿರೋರು, ಮಠಮಾನ್ಯಗಳನ್ನ ಸುತ್ತಿರೋರು, ಪ್ರಾಯಶಃ ಇವತ್ತು ಯಾರೆಲ್ಲ ಸೋಕಾಲ್ಡ್ ನಾವು ಹಿಂದೂ ಧರ್ಮವನ್ನು ಉಳಿಸ್ತಾ ಇದೀವಿ ಅಂತ ಹೇಳ್ತಿದ್ದಾರೆ ಅವ್ರು ಯಾರೂ ಇಲ್ಲ.
ಹ್ಮ್
ನಾನು ಅಷ್ಟು ಚೆನ್ನಾಗಿ ದೇವ್ರ ನಾಮಗಳನ್ನ ಹಾಡ್ತಾ, ದೇವರ ಇಡೀ ನಮ್ಮೂರಲ್ಲಿ ಕಾರ್ತಿಕ ಮಾಸ ನಡೀತು ಅಂತ ಅಂದ್ರೆ ನನ್ನ ಮನೇಲಿ ನಾನ್ ವೆಜ್ ಮಾಡಲ್ಲ. ನಾವು ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿರುವಂತಹ ಹಿಂದೂಗಳಿಗೆ ಅಷ್ಟು ರೆಸ್ಪೆಕ್ಟ್ ಮಾಡ್ತೀವಿ, ಹಿಂದೂ ಕಲ್ಚರಲ್ ರೆಸ್ಪೆಕ್ಟ್ ಮಾಡ್ತೀವಿ.
ಹ್ಮ್
ಈ ಸುಮ್ಮನೆ ಮಾಡಕ್ ಕೆಲಸ ಇಲ್ಲದೆ ಇರುವಂಥವ್ರು ಏನಾದ್ರೂ ನೆಗೆಟಿವ್ ನರೇಟಿವ್ನ ಬಿಲ್ಡ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಮಾಡ್ತಾರಷ್ಟೇ.
ಹ್ಮ್ ಹ್ಮ್
ನಮ್ಮ ಮೊನ್ನೆ ಯುಗಾದಿ ಆಯ್ತು, ನಮ್ಮ ಪಕ್ಕದ ಮನೆಯವ್ರು ತಂದ್ಕೊಟ್ಟಿರೋ ಒಬ್ಬಟ್ಟು ವಡೆ ಇದ್ರಲ್ಲೇ ನಾನು ಇಫ್ತಾರ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಅವ್ರ ಮನೆಗಳಿಗೆ ನಾವು ಬಿರಿಯಾನಿ ಮಾಡಿದ್ರೆ ತಗೊಂಡೋಗಿ ಕೊಡ್ತೀವಿ. ಈ ತರ ನೆಮ್ಮದಿ ಆಗಿದ್ದೀವಿ.
ಹ್ಮ್
ಈ ಹಿಂದೂ ಅಪೋಸಿಷನ್ ಮಾಡ್ತಾರೆ ಇವರು ಅಂತ ಹೇಳ್ತಾರಲ್ವಾ, ಹಾಗಾದ್ರೆ ನಾನು ರೈತರ ಪರವಾಗಿ ಹೋರಾಟ ಮಾಡಿದ್ದೀನಿ, ರೈತರೆಲ್ಲ ಸಾಬ್ರಾ?
ಹ್ಮ್ ಹ್ಮ್
ನಾನು ಯುವಕರ ಉದ್ಯೋಗಕ್ಕೋಸ್ಕರ ಹೋರಾಟ ಮಾಡಿದ್ದೀನಿ. ಇಡೀ ದೇಶದಲ್ಲಿರುವಂತಹ ಎಲ್ಲಾ ಯುವಕರು ಬರೀ ಮುಸಲ್ಮಾನ್ರಾ?
ಹ್ಮ್ ಹ್ಮ್.
ಇಲ್ಲ ಅಲ್ವಾ?